ಈ ಹೊಸದಾಗಿ ಹೋಳಿಗೆ ಮಾಡೋರಿಗೆ ಸುಮಾರು ಕನ್ಫ್ಯೂಷನ್ಸ್ ಇರುತ್ತೆ, ಈ ಬೇಳೆ ಮಿಶ್ರಣನ ರುಬ್ಬೋದ್ರ ಬಗ್ಗೆ, ಹೂರಣ ರೆಡಿ ಮಾಡೋದ್ರ ಬಗ್ಗೆ ಎಲ್ಲನೂ. ಸೊ ನನ್ನ ಹತ್ರ ಸುಮಾರು ಜನ ಫ್ರೆಂಡ್ಸ್ ಕೇಳಿದ್ರು, ಹೂರಣಕ್ಕೆ ಬೇಳೆ ರುಬ್ಬೋದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ತೋರಿಸಿ ಅಂತ ಹೇಳಿದರು. ಹಾಗಾಗಿ ನಾನಿವತ್ತು ಬೇಳೆ ಬೆಲ್ಲದ ಮಿಶ್ರಣನ ರುಬ್ಬಿ ವೆಟ್ ಗ್ರೈಂಡರಲ್ಲಿ ಮತ್ತು ಮಿಕ್ಸಿನಲ್ಲಿ ಎರಡರಲ್ಲೂ ರುಬ್ಬಬಹುದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ಹೋಳಿಗೆ ಪ್ರೊಸೀಜರ್ನ ನಾನು ಈಗಾಗಲೇ ಶೇರ್ ಮಾಡಿದ್ದೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಬೋದು. ಈಗ ಶುರು ಮಾಡೋಣ. ಹೂರಣ ತಯಾರಿಸೋದಕ್ಕೆ ನಾನು ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಇಷ್ಟು ಈ ಲೆವೆಲ್ಗೆ ಬೇಯಿಸಿಟ್ಕೋಬೇಕು, ಈ ಕನ್ಸಿಸ್ಟೆನ್ಸಿಗೆ. ನೋಡಿ, ಈ ಥರ ಬೇಳೆನ ಈಗ ತೊಗೊಂಡು ಪ್ರೆಸ್ ಮಾಡಿದಾಗ ಹಿಟ್ಟಾಗಬೇಕು ಕರೆಕ್ಟಾಗಿ. ಅದು ಕರೆಕ್ಟಾಗಿ ಬೆಂದಿದೆ ಬೇಳೆ ಅಂತ. ಅದಕ್ಕೀಗ ಒಂದು ಬಟ್ಲು ಕಾಯಿ ತುರಿ ಹಾಕ್ತಾಯಿದ್ದೀನಿ, ಅಂದರೆ ಒಂದು ಹೋಳು ತೆಂಗಿನ ತುರಿ ಅಂತ ಲೆಕ್ಕ. ಒಂದು 4-5 ಏಲಕ್ಕಿನ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ತುರಿದಿಟ್ಕೊಂಡಿರೋ ಬೆಲ್ಲ, ಒಂದು ಲೋಟ ಬೇಳೆಗೆ ಒಂದು ಲೋಟ ಬೆಲ್ಲ, ಆ ಥರ ಪ್ರಪೋರ್ಷನಲ್ಲಿ 1:1 ಪ್ರಪೋರ್ಷನಲ್ಲಿ ಬೆಲ್ಲ ಪುಡಿ ಮಾಡಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಬೇಳೆಗೆ ಒಂದು ಗ್ಲಾಸ್ ಬೆಲ್ಲ, ಆ ಪ್ರಪೋರ್ಷನಲ್ಲಿ ಬೆಲ್ಲ ತಗೊಳ್ಬೇಕು. ಇದನ್ನೀಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಹದದಲ್ಲಿ ಬೆಲ್ಲ ಸೇರಿಸಿದ್ರೆ ಕರೆಕ್ಟಾಗಿರುತ್ತೆ ಹೋಳಿಗೆ. ತುಂಬ ಸ್ವೀಟಿಶ್ ಅಂತಲೂ ಇರಲ್ಲ, ಸಪ್ಪೆ ಆಗೂ ಇರಲ್ಲ, ಕರೆಕ್ಟಾಗಿರುತ್ತೆ. ಸ್ವೀಟ್ ತುಂಬ ಇಷ್ಟಪಡಲ್ಲ ಅಂದವರು ಒಂಚೂರು ಕಡಿಮೆ ಬೆಲ್ಲ ಹಾಕ್ಕೊಳ್ಳಬಹುದು. ಆಮೇಲೆ ಫ್ರೆಂಡ್ಸ್, ನಾನು ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟಿದ್ದೆ. ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದು, ಹಾಗಾಗಿ ನಾನು ಡೈರೆಕ್ಟಾಗಿ ಇದನ್ನು ಪುಡಿ ಮಾಡ್ಕೊಂಡು ಹಾಕಿದೆ. ಆರ್ಗ್ಯಾನಿಕ್ ಬೆಲ್ಲ ಅಲ್ಲದೇ ಇದ್ದರೆ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕರಗಿಸ್ಬಿಟ್ಟು ಶೋಧಿಸ್ಬಿಟ್ಟು ಬೇಳೆನಲ್ಲಿ ಹಾಕಬೇಕಾಗುತ್ತೆ. ಏಕೆಂದರೆ ಕಲ್ಲು ಅದು ಎಲ್ಲ ಇರೋ ಚಾನ್ಸಸ್, ಕೊಳೆ ಕಸ ಎಲ್ಲ ಇರೋ ಚಾನ್ಸಸ್ ಇರುತ್ತೆ ಆರ್ಗ್ಯಾನಿಕ್ ಬೆಲ್ಲ ಅಲ್ಲದೇ ಇದ್ದರೆ. ಹಾಗಾಗಿ ಇದು ಚೆನ್ನಾಗಿ ಕುದ್ದಿದೆ. ಇವಾಗ ನೋಡಿ, ತಳ ಎಲ್ಲ ಬಿಟ್ಕೊಂಡಿದೆ, ಒಂಚೂರು ತಳದಲ್ಲೇನು ಕಚ್ಕೊಂಡಿಲ್ಲ. ಸೊ ಕರೆಕ್ಟಾಗಿ ಕುದ್ದಿದೆ. ಈ ಹದಕ್ಕೆ ಕುದಿಸ್ಬೇಕು ಬೇಳೆನೂ ಬೆಲ್ಲ ಮತ್ತು ಕಾಯಿ ಎಲ್ಲನೂ. ಈಗ ಇದನ್ನು ಫುಲ್ ತಣ್ಣಗಾಗಕ್ಕೆ ಬಿಡಬೇಕು, ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಗ್ರೈಂಡ್ ಮಾಡಬೇಕು. ಈಗ ಇದು ಸಾಕಷ್ಟು ಕೂಲಾಗಿದೆ. ಮತ್ತು ಮೊದಲೆಲ್ಲ ಎಲ್ಲರ ಮನೆಯಲ್ಲೂ ಹೊರಳ್ಕಲ್ಲು ಇರ್ತಾಯಿತ್ತು, ಹೊರಳ್ಕಲ್ಲಿನಲ್ಲಿ ರುಬ್ತಾಯಿದ್ರು. ಈಗ ಗ್ರೈಂಡರ್ ಕೆಲವ್ರ ಮನೇಲಿ ಇರುತ್ತೆ, ಕೆಲವ್ರ ಮನೇಲಿ ಇರಲ್ಲ. ಸೊ ಗ್ರೈಂಡರಲ್ಲಿ ರುಬ್ಬೋದನ್ನು ನಾನು ಹೇಗೆ ಅಂತ ತೋರಿಸ್ತೀನಿ. ತುಂಬ ಕನ್ಫ್ಯೂಷನ್ಸ್ ಇರುತ್ತೆ, ನೀರು ಹಾಕಬೇಕೋ ಬೇಡವೋ, ನೀರು ಹಾಕದೇ ಇದ್ದರೆ ನುಣ್ಣಗಾಗತ್ತಾ ಇಲ್ವಾ ಅನ್ನೋದೆಲ್ಲ. ಸೊ ಅದಕ್ಕೆ ಇವಾಗ ಗ್ರೈಂಡರಲ್ಲಿ ಹೇಗೆ ರುಬ್ಬೋದು ಅಂತ ತೋರಿಸ್ತೀನಿ ನೋಡಿ. ಈಗ ಗ್ರೈಂಡರ್ ತೊಗೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗಬೇಕು, ಒಟ್ಟಿಗೆ ಜಾಸ್ತಿ ಹಾಕಬಾರ್ದು.
ಒಟ್ಟಿಗೆ ಹಾಕಬಾರ್ದು, ಒಂದೊಂದು ಸ್ಪೂನ್ ಅಷ್ಟೇ ಹಾಕ್ತಾ ಹಾಕ್ತಾ ಹೋಗಬೇಕು. ಇದು ಬೇಳೆ ಕಲ್ಲಿಗೆ ಸಿಗೋವರೆಗೂ ಅಷ್ಟೇ, ಕಲ್ಲಿಗೆ ಸಿಕ್ಕಿ ಸ್ವಲ್ಪ ನುರಿದಿದ ತಕ್ಷಣ ಆರಾಮಾಗಿ ಮೂವ್ ಆಗುತ್ತೆ. ಈಗ ತುಂಬ ಕಷ್ಟ ಆಯಿತು, ಒಂಚೂರು ಒಂದು 2 ಟೀ ಸ್ಪೂನಷ್ಟು ನೀರನ್ನ ಬೇಕಾದರೆ ಆ್ಯಡ್ ಮಾಡೋಣ. ಅಷ್ಟು ಆ್ಯಡ್ ಮಾಡೋದ್ರಿಂದ ಏನಾಗಲ್ಲ. ಇಷ್ಟು ನೀರನ್ನ ಹಾಕ್ತೀನಿ, ಆರಾಮಾಗಿ ಮೂವ್ ಆಗುತ್ತೆ. ಈಗ ಈಗ ಗ್ರೈಂಡ್ ಆಗ್ತಾ ಇದೆ. ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ನುಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಈಗ ಮಿಕ್ಸಿನಲ್ಲಿ ರುಬ್ಬೋದನ್ನು ತೋರಿಸ್ತಾ ಇದ್ದೀನಿ. ಮಿಕ್ಸಿನಲ್ಲಿ ಸಣ್ಣ ಜಾರು, ಅದೇ ಚಟ್ನಿ ಮಾಡೋದಕ್ಕೆ ಜಾರ್ ಬರುತ್ತಲ್ಲ, ಅದರಲ್ಲಿ ರುಬ್ಬಬೇಕಾಗುತ್ತೆ. ದೊಡ್ಡ ಜಾರ್ ಹಾಕ್ಕೊಂಡ್ರೆ ನೀರೆಲ್ಲ ಜಾಸ್ತಿ ಹಿಡಿಸುತ್ತೆ, ಗ್ರೈಂಡ್ ಮಾಡೋಕ್ಕಾಗಲ್ಲ. ಆಮೇಲೆ ಜಾಸ್ತಿ ಲೋಡ್ ಕೂಡ ಹಾಕಬಾರ್ದು, ಒಂದು ಸಲಕ್ಕೆ ಇಷ್ಟು ಹಾಕ್ಬೋದಷ್ಟೆ. ಆಮೇಲೆ ಒಂದು 2-3 ಟೀ ಸ್ಪೂನಷ್ಟು ನೀರು ಹಾಕಿದ್ರೂ ಪರವಾಗಿಲ್ಲ. ಇಷ್ಟೇ ನೀರು ಹಾಕ್ತೀನಿ ನಾನು. ಈಗ ಆಗಿದೆ ಹೂರಣ, ಒಂದು ರೌಂಡ್ ರೆಡಿ ಆಗಿದೆ. ನಾನು 2 ಲೋಟ ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆದ್ದರಿಂದ 3 ಟ್ರಿಪ್ಪು ಗ್ರೈಂಡ್ ಮಾಡ್ಕೊಳ್ತೀನಿ. ಇದು ಮಿನಿ, ನಮ್ಮದು ಅಲ್ಟ್ರಾ ಮಿನಿ ಮಾಡಲ್ ಆದ್ದರಿಂದ ಇದ್ರ ಕೆಪಾಸಿಟಿ ಅಷ್ಟಿರಲ್ಲ, ಹಾಗಾಗಿ 3 ಟ್ರಿಪ್ ಮಾಡ್ಕೊಳ್ತೀನಿ. ನಿಮ್ಮದು ಕೆಪಾಸಿಟಿ ಜಾಸ್ತಿ ಇರೋ ಗ್ರೈಂಡರ್ ಆದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ ಎಷ್ಟು ನುಣ್ಣಗೆ ಆಗಿದೆ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ್ರೆ ಏನು ತೊಂದರೆ ಇಲ್ಲ, ಹೋಳಿಗೆ ಚೆನ್ನಾಗಿ ಬರುತ್ತೆ. ನಾನು ನುಣ್ಣಗಾಗಿರೋದನ್ನೆಲ್ಲ ಒಂದು ಬೌಲಲ್ಲಿ ತೆಕ್ಕೊಂಡು ಮತ್ತೆ ಉಳಿದಿದ್ದನ್ನು ಗ್ರೈಂಡರ್ಗೆ ಹಾಕಿ ರುಬ್ಕೊಳ್ತೀನಿ. ಒಬ್ಬಟ್ಟಿನ ಸಾರು ಅಂದರೆ ಬೇಳೆ ಕಟ್ಟಿನಿಂದ ಮಾಡುವಂಥ ಒಂದು ರುಚಿ ರುಚಿಯಾದ ಸಾರು. ಇತ್ತೀಚೆಗೆ ಒಬ್ಬಟ್ಟು ಮಾಡೋ ಪ್ರೊಸೀಜರ್ ಜಾಸ್ತಿ ಅಂತ ರೆಡಿಮೇಡ್ ತಂದುಬಿಡ್ತಾರೆ, ಹಾಗಾಗಿ ಸಾರು ಮಾಡೋದು ಮಿಸ್ ಆಗುತ್ತೆ. ಒಬ್ಬಟ್ಟೇನೋ ಸುಲಭವಾಗಿ ಸಿಗುತ್ತೆ. ಕೆಲವರು ಒಬ್ಬಟ್ಟಿಗಿಂತ ಒಬ್ಬಟ್ಟಿನ ಸಾರನ್ನು ತುಂಬ ಇಷ್ಟಪಡ್ತಾರೆ. ಅಂಥವ್ರಿಗಾಗಿ ನಾನೀಗ ಒಬ್ಬಟ್ಟು ಮಾಡ್ದೇ ಒಬ್ಬಟ್ಟಿನ ಸಾರು ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ.
ಒಬ್ಬಟ್ಟಿನ ಸಾರಿಗೆ ಈ ಬೌಲಲ್ಲಿ ಒಂದು ಫುಲ್ ಬೌಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಕೆಲವು ಕಡೆ ಕಡಲೆಬೇಳೆನೂ ಬಳಸ್ತಾರೆ ಒಬ್ಬಟ್ಟಿಗೆ, ಹಾಗಾಗಿ ಯಾವ ಬೇಳೆ ಆದರೂ ತೊಗೊಳ್ಬಹುದು. ಇಲ್ಲಿ ನಾನು ಕುಕ್ಕರಲ್ಲಿ ಬೇಯಿಸ್ತೀನಿ, ಯಾಕೆಂದರೆ ಬರೀ ಸಾರು ಮಾಡ್ತಾ ಇರೋದ್ರಿಂದ ಕುಕ್ಕರಲ್ಲಿ ಇಡ್ಬೋದು. ಒಬ್ಬಟ್ಟು ಮತ್ತು ಒಬ್ಬಟ್ಟು ಸಾರು ಎರಡೂ ಮಾಡಬೇಕಾದ್ರೆ ಡೈರೆಕ್ಟಾಗಿ ಬೇಯಿಸ್ಬೇಕಾಗುತ್ತೆ. ಕುಕ್ಕರಲ್ಲಿಟ್ಟರೆ ಬೇಳೆ ತುಂಬ ಬೆಂದ್ಬಿಟ್ಟು ಹೋಳಿಗೆ ಮಾಡೋಕ್ಕೆ ಬರೋಲ್ಲ. ಇಲ್ಲಿ ಬರೀ ಸಾರು ಮಾಡ್ತಾ ಇರೋದ್ರಿಂದ ಕುಕ್ಕರಲ್ಲಿ ಇಡ್ತೀನಿ. ಇದನ್ನೀಗ 2 ಸಲ ತೊಳಿತೀನಿ. ಬೇಳೆನ 2 ಸಲ ತೊಳೆದಿದ್ದಾಗಿದೆ. ಈಗ ಫ್ರೆಶ್ ನೀರು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಬೇಳೆಗೆ ಒಂದು 5 ಗ್ಲಾಸಷ್ಟು, ಈ ಲೋಟದಲ್ಲಿ ಒಂದು 5-6 ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಕಟ್ಟು ತುಂಬ ಬೇಕಾಗುತ್ತೆ, ಹಾಗಾಗಿ ನೀರು ಜಾಸ್ತಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕುಕ್ಕರಲ್ಲಿ ಬೇಯಕ್ಕಿಡ್ತಾಯಿದ್ದೀನಿ. ಇದನ್ನಿಲ್ಲಿ ಒಂದು 4 ವಿಸಲ್ ಕೂಗ್ಸಿದ್ರೆ ಸರಿಯಾಗಿ ಬೇಯುತ್ತೆ ಬೇಳೆ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ. ಎಲ್ಲ ಸಾಮಗ್ರಿಗಳನ್ನು ಹುರ್ಕೊಳ್ಬೇಕು. ನಾನಿಲ್ಲಿ ಸಪ್ರೇಟಾಗಿ ತೋರಿಸ್ಲಿಲ್ಲ ಏನೇನು ಸಾಮಗ್ರಿಗಳು ತೊಗೊಂಡಿದ್ದೀನಿ ಅಂತ. ತೋರಿಸ್ತಾ ಹೋದರೆ ವಿಡಿಯೋ ತುಂಬ ಲೆಂತಿಯಾಗಿ ಹೋಗುತ್ತೆ, ಬೋರ್ ಆಗುತ್ತೆ ನೋಡೋರಿಗೆ. ಹಾಗಾಗಿ ಡೈರೆಕ್ಟಾಗಿ ಸಾರು ಮಾಡೋದಕ್ಕೆ ಶುರು ಮಾಡಿಬಿಡ್ತೀನಿ. 3 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಇದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಹೆಸರುಬೇಳೆ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಅದು ಒಳ್ಳೆ ಫ್ಲೇವರ್ ಕೊಡೋದ್ರಿಂದ. ಒಬ್ಬಟ್ಟಿನ ಸಾರು ತುಂಬ ಗಟ್ಟಿಗಿರಬಾರ್ದು, ಹಾಗಾಗಿ ಯಾವುದೇ ಸಾಮಗ್ರಿಗಳನ್ನು ಜಾಸ್ತಿ ಹಾಕಲ್ಲ. ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ, 4 ಟೀ ಸ್ಪೂನಷ್ಟು ಧನಿಯಾ ಹಾಕ್ತಾಯಿದ್ದೀನಿ. 3 ಮತ್ತು 4. ತುಂಬ ಕಡಿಮೆ ಉರಿ ಇಟ್ಕೊಂಡು ಹುರಿಬೇಕು. ಮತ್ತು 2 ಸ್ಪೂನಷ್ಟು ಜೀರಿಗೆ. ಏನು ಧನಿಯಾ ಕ್ವಾಂಟಿಟಿ ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧದ ಭಾಗದಷ್ಟು ಜೀರಿಗೆ ತೊಗೊಳ್ಬೇಕು. ಯಾವಾಗಲೂ ಅಷ್ಟೇ, ಜೀರಿಗೆ ಜಾಸ್ತಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಕಹಿ ಬರುತ್ತೆ. ಕಾಳು ಮೆಣಸು 1/4 ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಚಕ್ಕೆ ಲವಂಗ ಈ ಥರದ್ದು ಮಸಾಲೆ ಐಟಮ್ಸೂ ಕೆಲವ್ರು ಹಾಕ್ತಾರೆ ಒಬ್ಬಟ್ಟಿನ ಸಾರಿಗೆ. ಅವ್ರವ್ರ ಚಾಯ್ಸು ಇಷ್ಟ ಇರೋರು ಹಾಕ್ಕೊಳ್ಬೋದು. ನಮ್ಮಲ್ಲಿ ಅದನ್ನೆಲ್ಲ ಬಳಸಲ್ಲ, ಹಾಗಾಗಿ ಇಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಚಕ್ಕೆ ಲವಂಗ ಮೊಗ್ಗು ಎಲ್ಲನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು ಬೇಕಂದರೆ. ಕರಿಬೇವಿನ ಕಡ್ಡಿ ಸಮೇತ ಹುರಿಯೋದು, ಅದೊಂಥರ ಒಳ್ಳೆ ಘಮ ಕೊಡುತ್ತೆ ಸಾರಿಗೆ. ಆಮೇಲೆ ಕಡ್ಡಿ ತೆಗೆದ್ಬಿಟ್ಟು ಎಲೆ ಮಾತ್ರ ಹಾಕಿದ್ರಾಯ್ತು. ಹುರಿಯುವಾಗ ಕಡ್ಡಿ ಸಮೇತ ಹಾಕಿದ್ರೆ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು ಹಾಕೋದು ತುಂಬ ಇಂಪಾರ್ಟೆಂಟು, ಸಾರಿಗೆ ತುಂಬ ಟೇಸ್ಟ್ ಕೊಡುತ್ತೆ.
ಇದೆಲ್ಲ ಈ ರೀತಿ ಸಪ್ರೇಟಾಗಿ ಸ್ಪೈಸಸ್ ಎಲ್ಲ ಹಾಕಿ ಹುರಿದು ಮಾಡೋ ಬದಲು ಸಾರಿನ ಖಾರದ ಪುಡಿನ ಬಳಸಿ ಕೂಡ ಮಾಡ್ಬೋದು. ಅದನ್ನು ನಾನು ಹಿಂದೆ ಒಂದು ಸಲ ತೋರಿಸಿದ್ದೀನಿ, ಒಬ್ಬಟ್ಟಿನ ಸಾರು ಸಾರಿನ ಖಾರದ ಪುಡಿ ಬಳಸಿ ಮಾಡೋದನ್ನು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಬೋದು. ಅದು ಇನ್ನೂ ಸುಲಭ ಆಗುತ್ತೆ, ಇಷ್ಟೊಂದು ಪ್ರೊಸೀಜರ್ ಇರೋಲ್ಲ, ಅದು ಚೆನ್ನಾಗಿರುತ್ತೆ. ಇದು ಒಂದು ಮೆಥಡ್ ಅಷ್ಟೇ. ಈಗ ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಖಾರ ಒಂದೇ ಸಲ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ತುಂಬ ಖಾರ ಆಗುತ್ತೆ. ಹಾಗೇನಾದರೂ ಖಾರ ಬೇಕು ಅಂದರೆ ಹಸಿಮೆಣ್ಸಿನ ಪುಡಿ ಹಾಕ್ಕೋಬೋದು, ಖಾರ ಕಡಿಮೆ ಆಯಿತು ಅಂದರೆ. ಅರಿಶಿನದ ಪುಡಿ 1/4 ಟೀ ಸ್ಪೂನಷ್ಟು. ಎಣ್ಣೆ ಹಾಕಿ ಹುರಿಯೋದ್ರಿಂದ ತುಂಬ ಒಳ್ಳೆಯ ಟೇಸ್ಟ್ ಬರುತ್ತೆ ಸಾರಿಗೆ. ಈಗ ಇದಾಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಒಂದು ಬಟ್ಲಿಗೆ ತೆಕ್ಕೊಳ್ತೀನಿ ಇದನ್ನೆಲ್ಲ. ಈಗ ಮತ್ತೆ ಕೆಲವು ಸಾಮಗ್ರಿಗಳನ್ನ ಹುರಿಯೋದು ಬೇಕಾಗುತ್ತೆ. ಇದೇ ಬಾಣಲಿನಲ್ಲಿ ಹುರಿತೀನಿ. ಈಗ ಇದೇ ಬಾಣಲಿನಲ್ಲಿ ಇನ್ನೊಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಒಂದು ದೊಡ್ಡ ಸೈಜಿನ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಂದು ಇಡೀ ಗೆಡ್ಡೆ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೊಂಡಿರೋದು. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇದರಲ್ಲೀಗ ಒಂದು 3 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ಹಾಕಿದ್ಮೇಲೆ ತುಂಬ ಏನು ಹುರಿಯೋದು ಬೇಕಿಲ್ಲ, ಆ ಬಿಸಿನಲ್ಲಿ ಸ್ವಲ್ಪ ಬಾಡಿದ್ರೆ ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ, ಸುಮ್ಮನೆ ಒಂದು ಚೂರು ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಹುರ್ಕೊಂಡಿರೋ ಈ ಸಾಮಗ್ರಿಗಳನ್ನೆಲ್ಲ ಮಿಕ್ಸರ್ ಜಾರಲ್ಲಿ ಹಾಕ್ತಾಯಿದ್ದೀನಿ. ರುಬ್ಕೊಳ್ಬೇಕು, ನುಣ್ಣಗೆ ರುಬ್ಬಬೇಕು. ಹುರ್ಕೊಂಡಿರೋ ಈ ಸ್ಪೈಸಸ್ನು ಹಾಕಬೇಕು. ಕರಿಬೇವು ಎಲೆ ಮಾತ್ರ ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ ರುಬ್ಬಬೇಕಾಗತ್ತೆ. ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಬೇಳೆ ಬೆಂದಿದೆ. ಬೇಳೆ ಇಲ್ಲಿ ನುಣ್ಣಗೆ ಬೆಂದ್ಬಿಟ್ಟಿದೆ. ಹಾಗಾಗಿ ಇದನ್ನು ಯಾವ ಥರ ಮತ್ತೆ ರೀಯೂಸ್ ಮಾಡ್ಕೊಳ್ಬೋದು ಬೇಳೆನ ಅಂತ ಹೇಳ್ತೀನಿ ಮುಂದಕ್ಕೆ. ಈಗ ಮೊದಲಿಗೆ ಫಿಲ್ಟರ್ ಮಾಡ್ಕೊಳ್ಳೋಣ. ಕಟ್ಟು ಬೇಳೆ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಟ್ರೈನರ್ನಲ್ಲಿ ಹಾಕ್ಕೊಂಡು ಬೇಳೆನೂ ಕಟ್ಟನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೇಳೆನ ಮತ್ತೆ ಯಾವುದಾದ್ರೂ ಸಾರು ಮಾಡೋದಕ್ಕೆ ಉಪಯೋಗಿಸ್ಬೋದು, ಇಲ್ಲಾಂದರೆ ಬಿಸಿಬೇಳೆ ಬಾತ್ ಮಾಡಬಹುದು. ತರಕಾರಿ ಅಕ್ಕಿ ಬೇಯಿಸ್ಕೊಂಡು ಬಿಸಿಬೇಳೆ ಪೌಡ್ರ್ ಹಾಕ್ಕೊಂಡ್ರೆ ಬಿಸಿಬೇಳೆ ಬಾತ್ ಕೂಡ ರೆಡಿ ಮಾಡ್ಕೊಳ್ಬೋದು. ಇದರಲ್ಲಿ ಒಬ್ಬಟ್ಟು ಮಾಡೋಕ್ಕಾಗಲ್ಲ, ಯಾಕೆಂದರೆ ಬೇಳೆ ನುಣ್ಣಗೆ ಬೆಂದ್ಬಿಟ್ಟಿದೆ. ಒಬ್ಬಟ್ಟಿಗೆ ಇಷ್ಟೊಂದು ಬೇಳೆ ಬೇಯಬಾರ್ದು. ಅದೇ ನನ್ನ ಇವತ್ತಿನ ಕಾನ್ಸೆಪ್ಟು, ಒಬ್ಬಟ್ಟು ಮಾಡ್ದೇ ಒಬ್ಬಟ್ಟಿನ ಸಾರು ಮಾಡೋದು ಹೇಗೆ ಅನ್ನೋದೇ ಕಾನ್ಸೆಪ್ಟ್ ಆಗಿರೋದ್ರಿಂದ.
ಈಗ ಸಾರು ರೆಡಿ ಮಾಡ್ಕೊಳ್ಳೋಣ. ಇದರಲ್ಲಿ ಮೊದಲನೇ ಪ್ರೊಸೀಜರ್ ಅಂದರೆ ಒಗ್ಗರಣೆ. ಒಗ್ಗರಣೆ ಮಾಡಿಕೊಂಡು ಮಸಾಲೆ ಎಲ್ಲ ಇದರಲ್ಲಿ ಕುದಿಸ್ಕೊಂಡು ಕಟ್ಟಲ್ಲಿ ಸೇರಿಸೋದು. ಸ್ವಲ್ಪ ರೆಗ್ಯುಲರ್ ಸಾರಿಗೆ ಹಾಕೋದಕ್ಕಿಂತ ಜಾಸ್ತಿ ಎಣ್ಣೆ ಹಾಕಿದ್ದೀನಿ. ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಬ್ಬಟ್ಟಿನ ಸಾರಿಗೆ ಇದೇ ಥರ ಸ್ವಲ್ಪ ಮುಂದಾಗಿರಬೇಕು ಎಣ್ಣೆ ಎಲ್ಲನೂ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಇಡೀ ಇಡೀ ಒಣಮೆಣಸಿನ್ಕಾಯಿ ಹಾಕ್ಬೋದು. ಒಬ್ಬಟ್ಟಿನ ಸಾರಲ್ಲಿ ಈ ಥರ ತೇಲ್ತಾ ಇದ್ದರೆ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಈ ಒಗ್ಗರಣೆಯಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕುದಿಸ್ಬೇಕು. ಈಗ ಇದರಲ್ಲಿ ಹುಣಸೆ ರಸ ಸೇರಿಸೋಣ. ಉಪ್ಪು ಹುಣಸೆ ರಸ ಎರಡೂ ಬಾಕಿ ಇದೆ. ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ರಸ ಸ್ವಲ್ಪ ಮುಂದಾಗೆ ಹಿಡಿಯುತ್ತೆ ಒಬ್ಬಟ್ಟಿನ ಸಾರಿಗೆ. ಈ ಒಬ್ಬಟ್ಟಿನ ಸಾರನ್ನ 3-4 ದಿವಸದವರೆಗೂ ಇಟ್ಕೊಂಡು ಬಳಸ್ಬೋದು. ತುಂಬ ಹಳೇದಾಗ್ತಾ ಆಗ್ತಾನೆ ತುಂಬ ರುಚಿ ಇರುತ್ತೆ. ಮತ್ತು ಕುದಿಸ್ತಾ ಇರಬೇಕು ಆಗಾಗ, ಕುದ್ದಷ್ಟು ರುಚಿನೂ ಜಾಸ್ತಿ ಆಗುತ್ತೆ, ಅದ್ರ ಲೈಫು ಜಾಸ್ತಿ ಆಗುತ್ತೆ. ಫಸ್ಟ್ ಡೇಗಿಂತ ನೆಕ್ಸ್ಟ್ ಡೇಯಿಂದ ರುಚಿ ಜಾಸ್ತಿ ಒಬ್ಬಟ್ಟಿನ ಸಾರು. ಈಗ ಉಪ್ಪೊಂದು ಹಾಕ್ತಾಯಿದ್ದೀನಿ. 3 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಉಪ್ಪು ಜಾಸ್ತಿ ಹಾಕ್ತಾಯಿದ್ದೀನಿ. ಮತ್ತು ನಾವು ಒಬ್ಬಟ್ಟಿನ ಸಾರಲ್ಲಿ ಹೂರಣ ಹಾಕ್ತೀವಿ. ಇಲ್ಲಿ ಹೂರಣ ಮಾಡದೇ ಇರೋದ್ರಿಂದ ಬೆಲ್ಲ 2 ಟೀ ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಬೇಯಿಸಿ ಇಟ್ಕೊಂಡಿರೋ ಒಂದು ಅರ್ಧ ಸೌಟಷ್ಟು ಬೇಳೆ, ಇದಿಷ್ಟನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸುತ್ತ ಬಿಟ್ಕೊಂಡು ಮಧ್ಯಕ್ಕೆ ಬರಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಾಗುತ್ತೆ ಟೇಸ್ಟು. ಇಲ್ಲಿ ಹೂರಣದ ಬದಲು ಬೇಳೆ ಮತ್ತು ಬೆಂದಿರೋ ಬೇಳೆ ಮತ್ತು ಬೆಲ್ಲ ಇದೆರಡನ್ನೂ ಸೇರಿಸಿದ್ದೀವಿ. ಬೆಲ್ಲ ಬೇಕಾದರೆ ಹೆಚ್ಚು ಕಡಿಮೆ ಸ್ವಲ್ಪ ಸ್ವೀಟಿಶ್ ಟೇಸ್ಟ್ ಇಷ್ಟಪಡುವಂಥವ್ರು ಬೆಲ್ಲನ ಒಂಚೂರು ಜಾಸ್ತಿನೇ ಹಾಕ್ಕೊಳ್ಬೋದು. ಇಷ್ಟು ಕ್ವಾಂಟಿಟಿಗೆ ನಾನು 2 ಟೀ ಸ್ಪೂನಷ್ಟು ಹಾಕಿದ್ದೀನಿ, ಅದು ಸರಿ ಹೋಗ್ಬೋದು ಅನಿಸುತ್ತೆ. ಇಲ್ಲಿ ನೋಡಿ ನೀವು ಬಿಟ್ಕೊಂಡಿದೆ, ತಳ ಇಲ್ಲ, ತಳ ಹಿಡಿದಿಲ್ಲ ನೋಡಿ. ಈಗ ಇದಾಗಿದೆ ಅಂತ. ಈಗ ಇದನ್ನು ಬೇಳೆ ಕಟ್ಟಲ್ಲಿ ಮಿಕ್ಸ್ ಮಾಡೋಣ. ಈಗ ಬೇಳೆ ಕಟ್ಟಲ್ಲಿ ಈ ಮಸಾಲೆನ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇದು ತುಂಬ ಗಟ್ಟಿಗಿದೆ. ಸೊ ಇದು ಒಬ್ಬಟ್ಟಿನ ಸಾರು ತೆಳು ಕನ್ಸಿಸ್ಟೆನ್ಸಿಲಿದ್ದರೆ ಚೆನ್ನ. ಈಗ ಇನ್ನು ಸ್ವಲ್ಪ ಇದನ್ನೆಲ್ಲ ತೊಳೆದಿರೋ ನೀರು ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಮಸಾಲೆ ಕುದಿಸಿದ್ದು ಇದೆಲ್ಲ ನೀರು ಹಿಡಿಯುತ್ತೆ ಇಷ್ಟು. ಈ ಸ್ಟೇಜಲ್ಲಿ ಉಪ್ಪು ಹುಳಿ ಎಲ್ಲ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು, ಬೇಕಾಗಿರೋದನ್ನು ಆ್ಯಡ್ ಮಾಡ್ಕೊಳ್ಬೋದು. ಇನ್ನೂ ಸ್ವಲ್ಪ ತೆಳ್ಳಗಿದ್ರೆ ಬೆಟರು ಅನಿಸುತ್ತೆ. ಇನ್ನೂ ಒಂಚೂರು ನೀರು ಹಾಕ್ತೀನಿ. ಈಗ ಚೆನ್ನಾಗಿ ಕುದಿಬೇಕಿದು. ಇಷ್ಟು ತೆಳ್ಳಗಿದೆ. ಈಗ ಚೆನ್ನಾಗಿ ಕುದಿಸೋಣ. ಸಾರು ಕುದಿಯೋಕ್ಕೆ ಶುರುವಾಗಿದೆ. ಈ ಕನ್ಸಿಸ್ಟೆನ್ಸಿನಲ್ಲಿದೆ. ಒಬ್ಬಟ್ಟಿನ ಸಾರು ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಸಾರೆಲ್ಲ ಕುದ್ದಾದಮೇಲೆ ಫೈನಲಾಗಿ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಇನ್ನೊಂದು ಒಗ್ಗರಣೆ ಹಾಕಿದೆ. ಒಬ್ಬಟ್ಟಿನ ಸಾರಿಗೆ ಒಗ್ಗರಣೆನೇ ತುಂಬ ಇಂಪಾರ್ಟೆಂಟು, ತುಂಬ ಕಮ್ಮಾಗಿರುತ್ತೆ.